Is all yours.
ಎಲ್ಲರೂ ಹೇಗಿದ್ದೀರಿ? ವೇದಿಕೆ ಮೇಲಿರೋ ಎಲ್ಲರಿಗೂ ನಮಸ್ತೆ ಹೇಳ್ತಾ, ನನ್ನ ಸಹೋದರರು ಧನಂಜಯ್ ಅವ್ರು ಬ್ಯುಸಿ ಇದ್ದಾರೆ, ತಿಂತಾ ಇದ್ದಾರೆ. ನಮ್ಮ ಯುವ ಅರುಣ್, ಎಲ್ಲರಿಗೂ I am happy to meet them here. ತುಂಬ ಹೊಟ್ಟೆ ಹಸಿತಾ ಇರಬೇಕಲ್ಲ ಎಲ್ಲರಿಗೂ. ಸಂದೇಶ್ ಅವರಿಗೆ ಬಹಳ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅವರಿಗೆ ಒಂದು ಹುಟ್ಟುಹಬ್ಬದ ಆಚರಣೆಯಲ್ಲಿ ನಾವು ಭಾಗವಹಿಸಿ ಅವರಿಗೆ ಒಂದು ಹ್ಯಾಪಿ ಬರ್ತ್ಡೇ ಹೇಳೋಣ ಅಂತ ಇಲ್ಲಿವರೆಗೆ ಬಂದ್ವಿ. ಅದನ್ನು ಹೇಳಿದ್ದಾಯ್ತು, ಖುಷಿಯಾಗಿ ನಿಮ್ಮೆಲ್ಲರನ್ನು ಭೇಟಿಯಾಗಿದ್ದಾಯ್ತು. ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ. ಸೆಪ್ಟೆಂಬರ್ 28ರಿಂದ ನಿಮಗೆ ಟಿವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿಗೆ thank you. Sandesh ಅಣ್ಣಗೆ ಹ್ಯಾಪಿ ಬರ್ತ್ಡೇ ಹೇಳ್ತಾ, ಇನ್ನು ಎಲ್ಲರೂ ಮಾತಾಡೋದಿದೆ. Thank you all, love you all, take care.
ಧನ್ಯವಾದಗಳು. ಬನ್ನಿ, ಜೋರಾದ ಚಪ್ಪಾಳೆ. ಈಗ ಮತ್ತೋರ್ವರು ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ. ನನಗೆ ಗೊತ್ತು ನೀವು ಅವ್ರ ಮಾತನ್ನ ಕೇಳಿಸ್ಕೊಳ್ಳಿಕ್ಕೆ ಕಾಯ್ತಿದ್ದೀರಿ ಅಂತ. ನಟ ರಾಕ್ಷಸ Daali Dhananjay, ಬನ್ನಿ ಜೋರಾದ ಚಪ್ಪಾಳೆ. ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ನಟ ರಾಕ್ಷಸ Daali Dhananjay ಅವ್ರಿಗೆ.